ರಾಗ=ಮಲಯಮಾರುತ.
ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನ ವಿಭವಾನಿ ಸರೋರುಹಾಕ್ಷಿ ತ್ವದ್ವಂದನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತರನಿಶಂ ಕಲಯಂತು ಮಾನ್ಯೇ.
ನಿನಗೆ ಗೈದಭಿವಾದನಂಗಳೈ ಸಿರಿಯೀವುವನುಗೊಳ್ವುದಾನಂದಮಖಿಲ ಇಂದ್ರಿಯಂಗಳ್ಗೆ ವಿನುತ ಭಕ್ತರುಗಳ್ಗೆ ಸಾಮ್ರಾಜ್ಯ ಪದವಿಯಂ ನೀಡಲಿಚ್ಛೆಯನುಳ್ಳವು ಘನದುರಿತಮಂ ತವಿಪ ಮಹಿಮೆಯಾಂತಿಹುದರಿಂ ಜನನಿಯೇ ಮಾನ್ಯೇ ಸರೋರುಹಾಕ್ಷಿಯೇ ನಿನ್ನನುಗಾಲಮಭಿವಾದನಂ ಗೈವ ಸದ್ಬುದ್ಧಿಯನ್ನಲ್ಲಿ ನೆಲೆಗೊಳ್ಳಲಿ.
ಕನಕಧಾರಾ ಸ್ತೋತ್ರದ ಮೂಲ ಸ್ರೋತ ಇರೋದು ದೇವಿಯ ಕೃಪಾ ಕಟಾಕ್ಷಕ್ಕಾಗಿ ಮಾಡುವಂತಹ ಪ್ರಾರ್ಥನೆ. ಅದರ ಹೊರಕವಚ ಕನಕಧಾರಿಯೇ ಆದರೂ ಕೂಡ ಅದರ ಮೂಲ ಉದ್ದೇಶ ಇರೋದು ದೇವಿ ಕೃಪೆಯನ್ನು ಸಕಲ ವಿಧದಲ್ಲಿ ಪಡೆಯಲು ಮಾಡುವಂತಹ ಪ್ರಾರ್ಥನೆಯಲ್ಲಿ. ಅಂತಹ ಒಂದು ಶ್ಲೋಕ ಈ 16ನೆಯ ಶ್ಲೋಕ, ಸಂಪತ್ಕರಾಣಿ ಸಕಲೇಂದ್ರಿಯ ನಂದನಾನಿ. ಈ 16ನೆಯ ಶ್ಲೋಕದಲ್ಲಿ ಕವಿ ದೇವಿಯನ್ನು ಪ್ರಾರ್ಥಿಸ್ಕೋತಾ ಇದ್ದಾನೆ. ಹೇ ಮಾತೆ, ಮಾನ್ಯೇ, ಸರೋರುಹಾಕ್ಷಿ, ನಿನಗೆ ಸಲ್ಲಿಸುವಂತಹ ವಂದನೆ ನಮಸ್ಕಾರಗಳು ಐಶ್ವರ್ಯವನ್ನು ನಮಗೆ ಕೊಡುತ್ತವೆ. ಸಂಪತ್ಕರಾಣಿ ಅಷ್ಟೇ ಅಲ್ಲ, ಸಕಲ ಇಂದ್ರಿಯಗಳಿಗೆ ಆನಂದವನ್ನು ಉಂಟು ಮಾಡುತ್ತವೆ. ಸಕಲೇಂದ್ರಿಯ ನಂದನಾನಿ, ಸಾಮ್ರಾಜ್ಯವನ್ನೇ ದಾನ ಮಾಡಬಲ್ಲಂತಹ ವೈಭವವನ್ನು, ಸಂಪತ್ತಿನ ಶಕ್ತಿಯನ್ನು ಕೊಡಬಹುದು ಅವು. ಸಾಮ್ರಾಜ್ಯ ದಾನ ವಿಭವಾನಿ, ಪಾಪ ಪರಿಹಾರವನ್ನೂ ಉಂಟು ಮಾಡುತ್ತವೆ. ದುರಿತಾಹರಣೋದ್ಯತಾನಿ, ಇಂಥವು ತಾಯೇ ನನ್ನನ್ನೇ ಸದಾ ಬಂದು ಸೇರಲಿ, ಈ ಶಕ್ತಿಗಳು ಸೇರಲಿ. ಇದನ್ನು ಕೇಳಿದಾಗ ಮೇಲ್ನೋಟಕ್ಕೆ ಇದು ಐಶ್ವರ್ಯ ವೈಭವಕ್ಕಾಗಿ ಪ್ರಾರ್ಥಿಸೋ ಹಾಗೆ ಕಾಣಿಸುತ್ತೆ. ಆದರೆ ಅವುಗಳ ಒಳಗಿನ ಉದ್ದೇಶ ದೇವಿಯ ಕೃಪೆಯನ್ನು ಬೇಡೋದು. ಏಕೆಂದರೆ ಇಲ್ಲಿ ದೇವಿಗೆ ವಂದಿಸಿದರೆ ಆಕೆಯ ಕೃಪೆ ದೊರಕುತ್ತೆ ನಿಜ. ಆದರೆ ಆಕೆಯ ಕೃಪೆ ಯಾತಕ್ಕೆ ಬೇಕು? ಸಂಪತ್ತನ್ನು ಉಂಟು ಮಾಡೋದಕ್ಕೆ, ಸರ್ವೇಂದ್ರಿಯಗಳಿಗೆ ಆನಂದವನ್ನು ಉಂಟು ಮಾಡೋದಕ್ಕೆ ಸರಿ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಸಾಮ್ರಾಜ್ಯದ ವೈಭವವನ್ನೆಲ್ಲ ಇಲ್ಲಿ ಹೇಳ್ತಿರೋದು ಅಥವಾ ಕೇಳ್ತಿರೋದು. ಸಾಮ್ರಾಜ್ಯ ದಾನ ವಿಭವಾನಿ, ಸಾಮ್ರಾಜ್ಯವನ್ನೇ ದಾನ ಮಾಡಬಲ್ಲಂತಹ ವೈಭವ ಅಥವಾ ಅಂತಹ ಐಶ್ವರ್ಯ ಶಕ್ತಿ ದೊರಕಲಿ ಅನ್ನೋದು ಇಲ್ಲಿಯ ಪ್ರಾರ್ಥನೆ. ಅಂದರೆ ದಾನ ಮಾಡುವ ಉದ್ದೇಶವುಳ್ಳದ್ದು ಇಲ್ಲಿ. ಸಾಮ್ರಾಜ್ಯ ದಾನ ಇಲ್ಲಿಯ ಉದ್ದೇಶವೇ ಹೊರತು ಸಾಮ್ರಾಜ್ಯ ಭೋಗವಲ್ಲ. ಆಮೇಲೆ ಅವಳಿಗೆ ಮಾಡುವಂಥ ನಮಸ್ಕಾರಗಳು ಪಾಪಗಳನ್ನು ದೂರ ಮಾಡ್ತವೆ. ಅಂದರೆ ನಾವು ಮಾಡಿರಬಹುದಾದಂಥ ಪಾಪಗಳನ್ನು ಪರಿಹರಿಸುತ್ತವೆ. ಇಂಥದ್ದು ಮಾತಃ ಅನಿಶಂ ಕಲಯಂತು ಮಾನ್ಯೇ ಮಾಮೇವ ಅಂತಲೂ ಸೇರಿಸಿದ್ದಾನೆ. ಇಂತಹ ದೇವಿಯ ಕೃಪೆಗಳೆಲ್ಲ ತನ್ನನ್ನೇ ಬಂದು ಸೇರಲಿ ಅಂತ. ಈ ಮೂಲ ಸ್ರೋತ, ದೇವಿ ಕೃಪಾ ಕಟಾಕ್ಷದ ಕೋರಿಕೆಯ ಮೂಲ ಸ್ರೋತ ಕನಕಧಾರಾ ಸ್ತೋತ್ರದ ಬಹಳ ಮುಖ್ಯವಾದಂತಹ ಅಂಶ. ಇಂತಹ ಪ್ರಾರ್ಥನೆ ಒಂದು ದೃಷ್ಟಿಯಿಂದ ಸಾರ್ವಕಾಲಿಕವಾದದ್ದು. ನಮ್ಮ ಎಲ್ಲ ಪೂಜೆಗಳಲ್ಲಿ ಪುನಸ್ಕಾರಗಳಲ್ಲಿ ನಾವು ನೋಡಿದ್ದೀವಿ, ಪೂಜೆ ಮಾಡ್ತೀನಿ ಮಾಡ್ತೀನಿ, ಆಮೇಲೆ ಇಂತಹ ಫಲ ದೊರಕಲಿ ಅಂತ. ನಿಜ, ಒಟ್ಟಾರೆ ಏನು ಬೇಕು? ದೇವಿಯ ಕೃಪೆ ಬೇಕು. ಇಂತಹ ಪ್ರಾರ್ಥನೆ ಇಂಗ್ಲಿಷ್ ಕಾವ್ಯಗಳಲ್ಲೂ ಕಾಣಸಿಗುವುದನ್ನು ಗಮನಿಸಬಹುದು. ಈ ದೃಷ್ಟಿಯ ಪ್ರಾರ್ಥನೆ ಇರುತ್ತೆ ಅನ್ನೋದಕ್ಕೋಸ್ಕರಷ್ಟೇ ಹೇಳುತ್ತಿರೋದು. ನಾನು ಕೊಡುತ್ತಿರುವ ಉದಾಹರಣೆಯಲ್ಲಿ ಸ್ಪಷ್ಟವಾಗಿ ಧನ ವೈಭವದ ಬೇಡಿಕೆ ಇಲ್ಲ, ಬೇರೆ ಥರದ್ದಿದೆ. ಗೆರಾರ್ಡ್ ಮ್ಯಾನ್ಲಿ ಹಾಪ್ಕಿನ್ಸ್ ಅಂತ ಇಂಗ್ಲಿಷ್ ಕಾವ್ಯದಲ್ಲಿ ಒಬ್ಬ ಮೊದಮೊದಲ ಆಧುನಿಕ ಕವಿ. ಆತ ಬರೀ ಕವಿಯಲ್ಲ, ಪಾದ್ರಿಯಾಗಿದ್ದ. ಅವನಿಗೆ ಧಾರ್ಮಿಕ ಕರ್ತವ್ಯ ಒಂದು ಕಡೆ, ಇನ್ನೊಂದು ತನ್ನ ಪ್ರೀತಿಯ ಕಾವ್ಯ ರಚನೆ ಮಾಡೋದು ಇನ್ನೊಂದು ಕಡೆ.
ಪ್ರಕೃತಿಯ ಪ್ರೇಮ, ಪ್ರಕೃತಿ ಪ್ರೇಮ, ಅದರ ಚೆಲುವು, ಸೊಬಗು, ಉತ್ಸಾಹ, ಉಲ್ಲಾಸ ಒಂದು ಕಡೆ ಆದರೆ, ಪಾದ್ರಿಯ ಸಂಯಮಪೂರಿತವಾದಂತಹ ಆತ್ಮನಿಗ್ರಹದ ದೈವಿ ಪ್ರೇಮ ಭಕ್ತಿ ಇವುಗಳಿಂದ ಸೇರಿರುವಂಥದ್ದು ಇನ್ನೊಂದು ಕಡೆ. ಇವೆರಡನ್ನೂ ಪಾದ್ರಿ ಕವಿ ಪಾದ್ರಿಯ ಮನೋಭಾವವನ್ನು ಮತ್ತು ಕವಿಯ ಮನೋಭಾವವನ್ನು ಹೊಂದಿಸೋಕೆ ಪ್ರಯತ್ನ ಮಾಡೋದನ್ನು ಅವನ ಪದ್ಯಗಳಲ್ಲಿ ಕೆಲವು ಕಡೆ ಕಾಣ್ತೀವಿ. ಬೆಳಿಗ್ಗೆ ವಿಹಾರಕ್ಕೆ ಹೋದಾಗ ಈ ಪಾದ್ರಿ ಕಮ್ ಕವಿ ಒಂದು ಚಿಕ್ಕ ಪಕ್ಷಿಯನ್ನು, ಡೇಗೆ ಥರದ ಪಕ್ಷಿನ ಕಾಣ್ತಾನೆ. ಅದರ ಕಸುಬು, ಅದರ ಗಗನ ವಿಹಾರ, ಅದರ ಉಲ್ಲಾಸ ಕವಿಗೆ ಪ್ರಚೋದನಕಾರಿಯಾಗಿವೆ. ಆದರೆ ಆ ಸ್ವಾತಂತ್ರ್ಯ, ಆ ಬಿಡುಗಡೆ, ಹಾರಿ ಹೋಗುವಂಥದ್ದು, ಆ ಕಸುವು, ಆ ಜೀವನೋತ್ಸಾಹ ಪಾದ್ರಿಯಾದವನು ಬಯಸೋ ಹಾಗಿಲ್ಲ. ಯಾಕೆಂದರೆ ಪಾದ್ರಿಯ ಜೀವನ ಆತ್ಮನಿಗ್ರಹದಲ್ಲಿರೋದು, ಒಂದು ಸಂಯಮದಲ್ಲಿರುವಂಥದ್ದು, ಚರ್ಚಿನ ಕಟ್ಟಡದೊಳಗಿರಬೇಕಾದ್ದು. ಪಕ್ಷಿ ಆಕಾಶವನ್ನೇ ಭೇದಿಸ್ಕೊಂಡು ಹಾರ್ಕೊಂಡು ಹೋಗುವಂಥದ್ದು. ಹಾಗಾಗಿ ಆ ಹಕ್ಕಿಗಾಗಿ ಅವನಲ್ಲಿ ಇರುವಂತಹ, ಆ ಹಕ್ಕಿಯ ಪಕ್ಷಿಯ ರೀತಿಗಾಗಿ ಅವನಲ್ಲಿರುವಂತಹ ಕಾತರ ಅವನ ಹೃದಯದ ಒಳಗೆ ಗುಟ್ಟಾಗಿ ಇರಬೇಕಾಗಿದೆ. ಅದಕ್ಕೆ ಅವನು my heart in the hiding stirred for the bird ಅಂತಾನೆ. ನನ್ನ ಹೃದಯ ಪರಿತಪಿಸ್ತು ಆ ಪಕ್ಷಿಗೋಸ್ಕರವಾಗಿ. ಎಲ್ಲಿ? ಇನ್ the hiding, ಮುಚ್ಚಿಟ್ಕೊಂಡು. ಯಾಕೆಂದರೆ ಆ ಕವಿಯ ಗುಣಲಕ್ಷಣ ಪಾದ್ರಿಯಲ್ಲಿ ಕಾಣಿಸೋ ಹಾಗಿಲ್ಲ. ಅದಕ್ಕೋಸ್ಕರ ಅವನು ಪ್ರಾರ್ಥನೆ ಮಾಡ್ಕೋತಾನೆ. ಏನು? ಈ ಪಕ್ಷಿಯಲ್ಲಿರುವಂತಹ ಮೃಗೀಯ ಸೌಂದರ್ಯ, ಅದರ ಪರಾಕ್ರಮ, ಅದರ ಚಟುವಟಿಕೆ, ಅದರ ಅಹಂ, ಅದರ ಆತ್ಮಗೌರವ ಎಲ್ಲವೂ, ಮತ್ತು ಅದರ ಪುಕ್ಕ, ಪುಕ್ಕ ಯಾಕೆ ಬೇಕು ಅಂದರೆ ರೆಕ್ಕೆ ಪುಕ್ಕಗಳು ಅದು ಹಾರೋದಕ್ಕೆ, ಇವೆಲ್ಲ ಬಂದು ತನ್ನಲ್ಲಿ ಸೇರಲಿ, ಇವೆಲ್ಲ ತನ್ನಲ್ಲೂ ಬಂದು ಸೇರಲಿ. Beauty and valour and act, O air pride plume here buckle. ಇಲ್ಲಿ ಬಕಲ್ ಅನ್ನೋ ಶಬ್ದ ವಿಶೇಷವಾದದ್ದು. Here buckle ಅಂದರೆ ಇಲ್ಲಿವೆ ಅಂತ ಒಂದರ್ಥ, ಇಲ್ಲಿ ಸೇರ್ಕೊಂಡಿವೆ, ಟೊಂಕ ಕಟ್ಕೊಂಡಿವೆ ಅಂದರೆ ಪಕ್ಷಿಯಲ್ಲಿ ಸೇರ್ಕೊಂಡಿವೆ. ಇನ್ನೊಂದು here buckle ಅಂತಂದರೆ ನನ್ನಲ್ಲಿ ಬಂದು ಇವು ಸೇರಲಿ ಅನ್ನುವಂಥ ಬಯಕೆನೂ ಉಂಟು. ಒಂದು ಕಡೆ ಆಜ್ಞಾರ್ಥವಾಗಿ ನನ್ನಲ್ಲಿ ಬರಲಿ, ಇನ್ನೊಂದು ಕಡೆಯಿಂದ ಆ ಪಕ್ಷಿಯಲ್ಲಿ ಅವು ಇವೆ ಅಂತ. ಹೀಗಾಗದು ಒಂದು ಕಡೆ ಕವಿಯ ಹೇಳಿಕೆಯೂ ಹೌದು, ಇನ್ನೊಂದು ಕಡೆ ಪಾದ್ರಿಯ ಅದಮ್ಯ ಬಯಕೆಯೂ ಹೌದು. ಇಲ್ಲಿ ನೋಡಿ, ಈ ಪ್ರಸ್ತುತ ಶ್ಲೋಕದಲ್ಲಿ ದೇವಿಯನ್ನು ಪ್ರಾರ್ಥಿಸ್ತಾ ಇರೋದು ಒಂದು ಬಯಕೆ, ಒಂದು ಆಸೆಗೆ ಅಂಥದ್ದೇ.
ಆದರೆ ಅಲ್ಲಿ ಕಲಯಂತು ಅಂತ ಒಂದು ಕ್ರಿಯಾಪದ ತುದಿಯಲ್ಲಿದೆ. ಕಲಯಂತು ಇವೆಲ್ಲ ಮಾಮೇವ ನನ್ನಲ್ಲಿ ಬಂದು, ಮಾತಃ ತಾಯಿ ನನ್ನಲ್ಲಿ ಬಂದು, ಅನಿಶಂ ಯಾವಾಗಲೂ ನನ್ನಲ್ಲಿ ಬಂದು ಅವು ಸೇರಲಿ. ಕಲಯಂತು ಅನ್ನೋದು ಲೋಟ್ಲಕಾರದ ಆಜ್ಞಾರ್ಥ ಭಾವವನ್ನು ತೋರಿಸುತ್ತೆ. ಆದರೆ ಏನು, ಸಾಮ್ರಾಜ್ಯ ದಾನದ ಆನಂದ ತನ್ನಲ್ಲಿ ಬಂದು ಸೇರಲಿ, ಅದಕ್ಕೆ ನನ್ನಲ್ಲಿ ಶಕ್ತಿ ಬಂದು ಸೇರಲಿ ಅನ್ನುವಂತಹ ಒಂದು ಕೋರಿಕೆ ಇದೆ. ಅಂದರೆ ಇಲ್ಲಿಯ ಮೂಲ ಉದ್ದೇಶ ವಿಷಯಿಕವಾದದ್ದಲ್ಲ ಅಥವಾ ಆಸೆಯದ್ದಲ್ಲ, ಆದರೆ ಸಾಮ್ರಾಜ್ಯ ದಾನದ ಆನಂದ ಬೇಕು ಅಂತಂದಾಗ ಇದು ವಿಷಯಿಕ ಆಸಕ್ತಿಯಲ್ಲ, ಆನಂದವನ್ನು ಕೋರುವಂತಹ ಆಸಕ್ತಿ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದೆ. ಬಹುಶಃ ಈ ಉದಾಹರಣೆಯನ್ನು ಸ್ಪಷ್ಟಪಡಿಸುತ್ತೆ ಅಂತ ನಾನು ಅಂದುಕೊಂಡಿದ್ದೇನೆ. ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ಕಡೆಯಲ್ಲಿ ಮಾಡುವಂತಹ ಪ್ರಾರ್ಥನೆಗಳು ಒಂದೇ ರೀತಿ ಇರಬಹುದು ಅನ್ನೋದನ್ನು ಇದು ತೋರಿಸುತ್ತೆ. ಇಂತಹ ಆನಂದದ ಪ್ರಾರ್ಥನೆ, ದೇವಿಯ ಕೃಪಾ ಕಟಾಕ್ಷಕ್ಕೋಸ್ಕರವಾಗಿ ಮಾಡುವಂತಹ ಪ್ರಾರ್ಥನೆ ಈ ಶ್ಲೋಕದ ಮೂಲ ಅರ್ಥ.